Hello guys, welcome back to my channel Soulful Tarot triple seven. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಲೈಫಲ್ಲಿ ನಿಮ್ಮನ್ನ ಬಿಟ್ಟೋದಂತ ವ್ಯಕ್ತಿ ಯಾರಿದಾರಲ್ಲ ಅವರಿಗೆ ನಿಮ್ಮ ನೆನಪು ಕಾಡ್ತಿದ್ಯಾ ಅಂತ ಚೆಕ್ ಮಾಡೋಣ. ಅಂಡ್ ಅವ್ರ ಸಿಚುವೇಶನ್ ಸಹ ಚೆಕ್ ಮಾಡೋಣ. ಅಂಡ್ ಇಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಇನ್ನೂ ಕನ್ಫ್ಯೂಷನ್ ಇದೆ, ಡೀಟೇಲ್ಡ್ ಆಗಿ ರೀಡಿಂಗ್ ಬೇಕು ಅಂತಂದ್ರೆ ಪರ್ಸನಲ್ ರೀಡಿಂಗ್ಸ್ನ ತಗೊಳ್ಬೋದು. ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ನೀವು WhatsApp ಮಾಡಿ ಗೈಸ್, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗಿಲ್ಲಿ ಕ್ಲಿಯರ್ ಆಗಿ ತಿಳಿಸ್ಕೊಡಿ, ನನ್ನ ವ್ಯೂವರ್ಸ್ ಅವರ ಲೈಫಲ್ಲಿ ಯಾವ ವ್ಯಕ್ತಿ ಬಿಟ್ಟು ಹೋಗಿದಾರಲ್ಲ ಆ ವ್ಯಕ್ತಿಗೆ ಇವ್ರ ನೆನಪು ಕಾಣ್ತಿ ಕಾಡ್ತಿದ್ಯಾ? ಅಂಡ್ ಹಾಗೆ ಆ ಪರ್ಸನ್ ಬಿಟ್ಟೋದಂತ ವ್ಯಕ್ತಿಯ ಸಿಚುವೇಶನ್ ಸಹ ತೋರಿಸಿ. ಎಸ್, ಇಲ್ಲಿ ನಿಮ್ಮನ್ನ ಬಿಟ್ಟೋದಂತ ಟೈಮಲ್ಲಿ ಈ ವ್ಯಕ್ತಿ ಥರ್ಡ್ ಪಾರ್ಟಿ ಕಡೆ ಅಟ್ರಾಕ್ಟ್ ಆಗಿದ್ರು ಅನ್ಸುತ್ತೆ. ಥರ್ಡ್ ಪಾರ್ಟಿ ಅಂದಿದ ತಕ್ಷಣ ಇಲ್ಲಿ ಯಾರೋ ಬೇರೆ ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿ ಅಂತ ಅಲ್ಲ, ಯಾರ್ ಬೇಕಾದ್ರೂ ಆಗಿರ್ಬೋದು, ಅವ್ರ ಫ್ರೆಂಡ್ಸ್ ಆಗಿರ್ಬೋದು, ಅವ್ರ ಕಲೀಗ್ಸ್ ಆಗಿರ್ಬೋದು, ಅಥವಾ ಅವ್ರ ತಂದೆ ತಾಯಿ ಆಗಿರ್ಬೋದು, ಅವ್ರ ಫ್ಯಾಮಿಲಿನಲ್ಲಿ ಸಹ ಯಾರ್ ಬೇಕಾದ್ರೂ ಆಗಿರ್ಬೋದು ಥರ್ಡ್ ಪಾರ್ಟಿ. ಅಂಡ್ ಅದ್ರ ಜೊತೆ ಯಾರ್ ಬೇಕಾದ್ರೂ ಇನ್ನೊಬ್ರು ರೊಮ್ಯಾಂಟಿಕ್ ಥರ್ಡ್ ಪಾರ್ಟಿ ಸಹ ಆಗಿರ್ಬೋದು. ಅವ್ರು ನಿಮ್ಮನ್ನ ಬಿಟ್ಟೋದಂತ ಟೈಮಲ್ಲಿ ಥರ್ಡ್ ಪಾರ್ಟಿಗೆ ಅಟ್ರಾಕ್ಟ್ ಆಗಿನೇ ಬಿಟ್ಟೋದ್ರು. ಅಂಡ್ ಅವರು ಮದ್ವೆ ಆಗ್ಬೇಕು, ಕೆಲವರಿಗೆ ಇದು ಎಲ್ರಿಗೂ ಅಲ್ಲ, ಮದ್ವೆ ಆಗ್ಬೇಕು ಅನ್ನೋ ಒಂದು ಮ್ಯಾನ್ ಮ್ಯಾನಿಫೆಸ್ಟ್ ಸಹ ಮಾಡ್ಕೊಳ್ತಿದ್ರು ಅವರು. ಹ್ಯಾಪಿ ಫ್ಯಾಮಿಲಿ ಇರ್ಬೇಕು ನಿಮ್ ಜೊತೆಲಿ ಅಂತ ಅನ್ಕೊಳ್ತಿದ್ರು. ಬಟ್ ಇಲ್ಲಿ ಸಡನ್ ಆಗಿ ಒಂದು ಥರ್ಡ್ ಪಾರ್ಟಿ ಎಂಟ್ರಿ ಕೊಟ್ಟಿ ಕೊಡ್ತಿದ್ದಂಗೆನೆ ನಿಮ್ ಪರ್ಸನ್ ಅವ್ರ ಕಡೆ ಅಟ್ರಾಕ್ಟ್ ಆದ್ರು. ಈ ಏನು ಡ್ರೀಮ್ಸ್ ಎಲ್ಲ ಕಟ್ಕೊಂಡಿದ್ರು ಅಂಡ್ ಏನು ಮ್ಯಾನಿಫೆಸ್ಟ್ ಎಲ್ಲ ಮಾಡ್ಕೊಂಡಿದ್ರು, ಆ ಪರ್ಸನ್ ಅದನ್ನೆಲ್ಲ ಮರ್ತ್ಬಿಟ್ರು, ಬೇಗನೆ ಮರ್ತ್ಬಿಟ್ಟು ಥರ್ಡ್ ಪಾರ್ಟಿ ಸೈಡ್ ಅವರು ಇನ್ಫ್ಲೂಯೆನ್ಸ್ ಆದ್ರು. ಥರ್ಡ್ ಪಾರ್ಟಿ ಯಾರು ಇನ್ಫ್ಲೂಯೆನ್ಸ್ ಮಾಡ್ತಿದ್ರಲ್ವಾ, ಆ ಕಡೆನೇ ಇವರು ಇನ್ಫ್ಲೂಯೆನ್ಸ್ ಆದ್ರು ಸಹ. ಅಂಡ್ ಅವರು ತುಂಬಾನೇ ಕಷ್ಟ ಸಹ ಪಟ್ರು. ನಿಮ್ಮನ್ನ ಬಿಟ್ಟು ಹೋದ್ಮೇಲೆ ಸ್ವಲ್ಪ ದಿನ ಅವರಿಗೆ ಆ ಥಾಟ್ಸ್ ಅನ್ನೋದು ಏನೂ ಬರ್ಲಿಲ್ಲ. Because ಇಲ್ಲಿ ನಿಮ್ಮನ್ ಬಿಟ್ಟೋದ್ಮೇಲೆ ಥರ್ಡ್ ಪಾರ್ಟಿ ಇದ್ರಲ್ವಾ, ಸೊ ಅವ್ರು ಬೇಗ ಮರ್ತ್ಬಿಟ್ರು ನಿಮ್ಮನ್ನ, ಬೇಗನೆ ಮರ್ತರು. ಅಂಡ್ ನೆಕ್ಸ್ಟ್ ಅವರಿಗೆ ಸ್ವಲ್ಪ ದಿನ ಹೋಗ್ತಿದ್ದಂಗೆನೆ ಥರ್ಡ್ ಪಾರ್ಟಿ ಜೊತೆಲಿ ಸೆಟ್ ಆಗ್ಲಿಲ್ಲ. ಆಗ ನಿಮ್ ಫೀಲಿಂಗ್ಸ್, ನಿಮ್ ವ್ಯಾಲ್ಯೂ ಅನ್ನೋದು ಅವರಿಗೆ ಗೊತ್ತಾಗ್ತಾ ಬಂತು. ಅಂಡ್ ನೀವು ಜೆನ್ಯೂನ್ ಇದ್ದೀರಾ ಅಂತ ಅನ್ನಿಸ್ತು. ಅಂಡ್ ಆ ಪರ್ಸನ್ಗೆ ಈಗ ಏನು ಬೇಡ ಅನ್ನೋ ಸಿಚುವೇಶನ್ ಅಲ್ಲಿ ಇದ್ದಾರೆ ಆ ಪರ್ಸನ್. ಆರ್ ಎಲ್ಸ್ ಇಲ್ಲಿ ಕೆಲವರಿಗೆ, ಎಲ್ರಿಗೂ ಅಲ್ಲ, ಕೆಲವರಿಗೆ ನಿಮ್ಮನ್ನ ಬಿಟ್ಟೋದ್ಮೇಲೆ ಅವರು ಮದ್ವೆ ಸಹ ಆಗಿರ್ಬೋದು ಥರ್ಡ್ ಪಾರ್ಟಿ ಜೊತೆಲಿ, ಒಂದು ಆಕ್ಷನ್ಸ್ ಅಂತ ಸಹ ತಗೊಂಡಿರ್ಬೋದು. ಬಟ್ ಈಗ ಅಲ್ಲಿ ಅಷ್ಟು ಚೆನ್ನಾಗಿಲ್ಲ ಅವ್ರ ರಿಲೇಶನ್ಶಿಪ್ ಅನ್ನೋದು. ಮ್ಯಾರೇಜ್ ಆದ್ರೂ ಆಗಿರ್ಲಿ ಅಥವಾ ಬೇರೆಯವ್ರ ಜೊತೆಲಿ ಇನ್ನೂ ಇದ್ದಾರೆ ಅಂತಂದ್ರೆ ಅಷ್ಟು ಚೆನ್ನಾಗಿಲ್ಲ ಅಲ್ಲಿ. ತುಂಬಾ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ ಇಲ್ಲಿ, ತುಂಬಾನೇ ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ. ಇವರಿಗೂ ಆಕ್ಷನ್ಸ್ ಅನ್ನೋದು ತಗೊಂಡ್ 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 ಸಾಕಾಗಿದೆ. ಅಂಡ್ ಏನು ತಲೆನೇ ಓಡ್ತಿಲ್ಲ ಆ ಪರ್ಸನ್ಗೆ, ಏನು ಐಡಿಯಾ ಅನ್ನೋದು ಗೊತ್ತಾಗ್ತಿಲ್ಲ ನಾನು ಏನ್ ಮಾಡ್ಬೇಕು ಅಂತ. ಸೊ ಅಂತ ಟೈಮಲ್ಲಿ ನಿಮ್ ನೆನಪು ತುಂಬಾ ಕಾಡ್ತಿದೆ. Because ನೀವು ಪಾಸ್ಟಲ್ಲಿ ನೀವು ಅವ್ರ ಜೊತೆಲಿ ಇದ್ದಾಗ ನೀವು ತುಂಬಾ ಸಪೋರ್ಟ್ ಮಾಡಿದ್ರಿ ಅಂತ ಅನ್ಸ್ತಿದೆ ಇಲ್ಲಿ, ಕಾಣಿಸ್ತಿದೆ. ಬಟ್ ಆ ಪರ್ಸನ್ ಏನ್ ಮಾಡಿದ್ರು, ಎಲ್ಲಾ ಮರ್ತು ಅವ್ರ ದಾರಿನ ಅವರು ನೋಡ್ಕೊಂಡು ಹೋದ್ರು. ಅಂಡ್ ಅವ್ರು ಬಿಟ್ಟೋದಾಗ ನೀವ್ ಎಷ್ಟು ಹರ್ಟ್ ಫೀಲ್ ಆದ್ರಲ್ಲ, ಸೇಮ್ ಅದನ್ನ ಈಗ ಅವರು ಸಹ ನಿಮ್ಮನ್ನ ನೆನಪಿಸ್ಕೊಂಡು ಅನುಭವಿಸ್ತಿದ್ದಾರೆ. Because ಈಗ ಅವ್ರು ಥರ್ಡ್ ಪಾರ್ಟಿ ಜೊತೆಲಿ ಇದ್ರು ಅಷ್ಟೇ, ಥರ್ಡ್ ಪಾರ್ಟಿ ಬಿಟ್ಟು ಹೋಗಿದ್ರು ಅಷ್ಟೇ, ಅವ್ರ ಸಿಚುವೇಶನ್ ಏನ್ ಅಷ್ಟು ಚೆನ್ನಾಗಿಲ್ಲ ಈಗ. ನೀವಿದ್ದಾಗ ಇರೋ ಅಷ್ಟು ಅನುಕೂಲ ಆಗ್ಲಿ, ನೀವಿದ್ದಾಗ ಇರೋ ಅಷ್ಟು ನೆಮ್ಮದಿ ಆಗ್ಲಿ, ನೀವಿದ್ದಾಗ ಇರೋ ಅಷ್ಟು ಖುಷಿ ಆಗ್ಲಿ ಏನೂ ಇಲ್ಲ ಈಗ. ಈಗ ಅವರಿಗೆ ಏನು ಬೇಡ ಅನ್ನೋ ರೀತಿಲಿ ಇದ್ದಾರೆ ಆ ಪರ್ಸನ್. ಅವ್ರಿಗೂ ಕಷ್ಟ ಪಟ್ಟು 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 ಸಾಕಾಗಿದೆ. ಆಕ್ಷನ್ಸ್ ತಗೋಬೇಕು ಅಂತೆಲ್ಲ ಅನ್ಸುತ್ತೆ, ಬಟ್ ಇಲ್ಲಿ ಆಗ್ತಿಲ್ಲ ತಗೊಳೋದಿಕ್ಕೆ. Because ಇನ್ನೊಂದ್ ಏನೋ ಥಾಟ್ಸ್ ಬಂದ್ ಕಾಡುತ್ತೆ. ಅಂಡ್ ನಿಮ್ ನೆನಪು ಅವ್ರನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಿದೆ ಈಗೀಗ. ಅವರಿಗೆ ಗಿಲ್ಟಿ ಫೀಲ್ ಸಹ ಇದೆ. Because past ಅಲ್ಲಿ ನೀವು ಕೇಳ್ಕೊಂಡಿದ್ದೀರಾ ಬಿಟ್ಟು ಹೋಗ್ಬಿಡಿ ಅನ್ನೋ ರೀತಿಲೆಲ್ಲಾನು. ಅಂತ ಟೈಮಲ್ಲಿ ಸಹ ಆ ಪರ್ಸನ್ ನಿಮ್ ಮಾತನ್ನ ಕೇಳ್ದಿರಾ ಬಿಟ್ಟು ಹೋಗಿದ್ದುಂಟು. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗ್ ಅನ್ವಯಿಸುತ್ತೆ ಅವ್ರು ಮಾತ್ರ ತಗೊಳ್ಳಿ, ಯಾರಿಗ್ ಅನ್ವಯಿಸೋದಿಲ್ಲ ನಿಮ್ ಸಿಚುವೇಶನ್ಗೆ ಅವರು ಬಿಟ್ಬಿಡಿ. ಸೊ ಈಗ ನೈಟ್ ಅಂಡ್ ಡೇ ಕಷ್ಟನೂ ಪಡ್ತಿದ್ದಾರೆ ಅಂಡ್ ನೆಮ್ಮದಿಯಾಗಿ ನಿದ್ದೆ ಸಹ ಮಾಡಕ್ಕಾಗ್ತಿಲ್ಲ. ಅವ್ರಿಗೊಂದು ಫೀಲ್ ಇದೆ, ಇದು ಯಾವ ಜನ್ಮದ ಕರ್ಮ, ನಾನು ಈ ರೀತಿ ಅನ್ಭೋಗಿಸ್ತಿದ್ದೀನಿ ಅನ್ನೋ ಒಂದು ಫೀಲ್ ಇದೆ ಆ ಪರ್ಸನ್ಗೆ.
ನೀವು ತುಂಬಾ ಜೆನ್ಯೂನ್ ಇದ್ರಿ, ಬಟ್ ಸ್ಟಿಲ್ ನೀ ನೀವಿದ್ದಾಗ ಇರೋಷ್ಟು ಖುಷಿ ಈಗ ಆ ಪರ್ಸನ್ಗಿಲ್ಲ. ನೀವು ಕೇಳ್ಕೊಂಡ್ರಿ, ಬಟ್ ಇವರು ಅವ್ರ ದಾರಿನೇ ಅವ್ರು ನೋಡ್ಕೊಂಡು ಹೋದ್ರು. ಸೊ ಈಗ್ಲೂ ಆ ಪರ್ಸನ್ಗೆ ನಿಮ್ಮ ಮೇಲೆ ಫೀಲಿಂಗ್ಸ್ ಅಂತ ಇದೆ, ಬಟ್ ಅವ್ರ ಗಿಲ್ಟಿ ಅಂಡ್ ಆ ಮಾಡಿರೋ ಆ ಸಿಚುವೇಶನ್ ತಗೊಂಬಂದ್ರಲ್ಲ, ಅದರಿಂದ ಆ ಪರ್ಸನ್ಗೆ ಮುಂದೆ ಬರೋದಕ್ಕೆ ಆಗ್ತಿಲ್ಲ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಇಲ್ಲಿ ಪ್ಲೀಸ್ ಕ್ಲಾರಿಫೈ ಮಾಡ್ಕೊಡಿ. ತಲೆನಲ್ಲಿ ಬುದ್ಧಿ ಇಟ್ಕೊಳ್ದಿರ ಅವರು ಥರ್ಡ್ ಪಾರ್ಟಿ ಕಡೆ ಹೋದ್ರು ಅನ್ಸುತ್ತೆ. ಅಲ್ಲಿ ಯಾರೇ ಆಗಿರ್ಬೋದು, ಥರ್ಡ್ ಪಾರ್ಟಿ ಫ್ಯಾಮಿಲಿ ಅನ್ನೋದು ಸಹ ಇಲ್ಲಿ ಬಂದಿದೆ, ಫ್ಯಾಮಿಲಿ ಸಹ ಇನ್ಫ್ಲೂಯೆನ್ಸ್ ಮಾಡಿದೆ. ಸಿ, ಈಗಂತೂ ತುಂಬಾನೇ ಕಷ್ಟ ಪಡ್ತಿದ್ದಾರೆ ಆ ಪರ್ಸನ್. ಕೆಲವರಿಗೆ ಅವ್ರು ನಿಮ್ಮನ್ನ ಬಿಟ್ಟೋಗಿ ಬೇರೆಯವ್ರ ಜೊತೆಲಿ ಯಾರ ಜೊತೆಲಿ ಇದ್ರಲ್ಲ ಅವ್ರ ಜೊತೆಲಿ ಮದ್ವೆ ಸಹ ಆಗಿದೆ. ಇನ್ನು ಕೆಲವರಿಗೆ ನಿಮ್ ನೆನ್ಪು ಅನ್ನೋದಿಲ್ಲ, ಅವರೇ ಎಂಡ್ ಮಾಡಿ ಹೋಗಿದ್ದಾರೆ. ಅಂಡ್ ಬಟ್ ಕಷ್ಟ ಅನ್ನೋದು ಅನ್ಭೋಗ್ಸ್ತಿದ್ದಾರೆ ಅವರು, ಎಂಡಿಂಗ್ ಕೊಟ್ಟಿದ್ದಾರೆ ಕೆಲವರಿಗೆ. ಅಂಡ್ ಇಲ್ಲಿ ಪ್ರೋಗ್ರೆಸ್ ಅನ್ನೋದು ತಗೊಳ್ತಾರೆ ಆ ಪರ್ಸನ್. ಏನಾದ್ರೂ ಮಾಡ್ಬೇಕು, ತುಂಬಾ ಹಾರ್ಡ್ ವರ್ಕ್ ಆದ್ರೂ ಓಕೆ, ಮಾಡೋದಿಕ್ ರೆಡಿ ಇದ್ದಾರೆ ಆ ಪರ್ಸನ್. ಬಟ್ ಅವ್ರು ಎಷ್ಟು ಬೇಗ ಅನ್ಕೊಳ್ತಾರೆ ಮಾಡ್ಬೇಕು ಅಂತ, ಅಷ್ಟೇ ಬೇಗ ಆ ಪರ್ಸನ್ ಮರ್ತೋಗ್ತಿದ್ದಾರೆ ಅದನ್ನ ಮಾಡೋದು. ಅಂಡ್ ನೀವು ಜೊತೆಲಿದ್ದಾಗ ನಿಮ್ಗೆ ಈಕ್ವಲ್ ಗಿವನ್ ಟೈಮ್ ಅನ್ನೋದು ಇರ್ಲಿಲ್ಲ, ಟೈಮ್ ಕೊಡ್ತಿರ್ಲಿಲ್ಲ ಆ ಪರ್ಸನ್, ತುಂಬಾ ಬ್ಯುಸಿ ಅಂತ ತೋರ್ಸ್ಕೊಳ್ತಿದ್ರು. ಅಂಡ್ ಈಗ ಒಂದ್ ರೀತಿ ಕನ್ಫ್ಯೂಷನ್ ಆ ಪರ್ಸನ್ಗೆ, ಏನ್ ಮಾಡ್ಬೇಕು, ತುಂಬಾ ಗೊಂದಲದಲ್ಲಿದ್ದಾರೆ, ಗೊತ್ತಾಗ್ತಿಲ್ಲ. ಅನ್ಕೊಳ್ತಾರೆ ಒಂದ್ ಬ್ಯಾಲೆನ್ಸ್ ತಂದ್ಕೊಳ್ಬೇಕು, ಒಂದ್ ನ್ಯೂ ಬಿಗಿನಿಂಗ್ ಅನ್ನೋದು ಏನಾದ್ರೂ ಒಂದ್ ಮಾಡ್ಕೊಳ್ಬೇಕು, ಅಥವಾ ಒಂದು ಬ್ರೇಕ್ ಅಂತ ತಗೊಂಡು ಅಂಡ್ ನೆಕ್ಸ್ಟ್ ಏನಾದ್ರೂ ಒಂದ್ ನ್ಯೂ ಬಿಗಿನಿಂಗ್ ಮಾಡ್ಬೇಕು ಅಂತ ಅನ್ಕೊಳ್ತಾರೆ ಆ ಪರ್ಸನ್. ಬಟ್ ಬೌಂಡ್ರೀಸ್ ಅವ್ರು ಇಟ್ಕೊಳ್ಳೋದಕ್ಕಿಂತ ಬೌಂಡ್ರೀಸ್ ಬರ್ತಾನೆ ಇದೆ ಅವರಿಗೆ. ಮಾಡ್ಕೊಳ್ಬೇಕು. ಈಗ ಸಿಚುವೇಶನ್ ಹೇಗಿದೆ ಅಂತಂದ್ರೆ, ಒಂದ್ ಕೆಲ್ಸದಲ್ಲಿ ಒಂದ್ ರೀತಿ ಇರುತ್ತೆ, ಇನ್ನೇನೋ ಮಾಡಕ್ ಹೋಗ್ತಾರೆ, ಅಲ್ಲಿ ಕೈ ಸುಟ್ಕೊಳ್ತಾರೆ. ಆ ರೀತಿ ಏನೂ ಅನುಕೂಲವಾಗಿಲ್ಲ ಈಗ ಆ ಪರ್ಸನ್ಗೆ. ಅದು ಅವ್ರನ್ನ ತುಂಬಾ ಡಿಸ್ಟರ್ಬ್ ಮಾಡ್ತಿದೆ. ಏನು ಆಕ್ಷನ್ಸ್ ತಗೊಳಕ್ಕೆ ಆಗ್ತಿಲ್ಲ ಆ ಪರ್ಸನ್ ಕೈಯಲ್ಲಿ, because ಏನಾದ್ರೂ ಒಂದ್ ಸ್ಟಾರ್ಟ್ ಮಾಡಕ್ಕೂ ಮುಂಚೆನೆ ಎಂಡ್ ಆಗ್ತಿದೆ ಅವರಿಗೆ.
ಸೊ ಫೈನಾನ್ಷಿಯಲಿ ಒಂದು ತಕ್ಕ ಮಟ್ಟಕ್ಕೆ ಸ್ಟೇಬಲ್ ಆಗಿದ್ದಾರೆ ಈಗ, ಬಟ್ ಸ್ಟಿಲ್ ಅದು ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಅವರಿಗೆ. ಬರುತ್ತೆ ಅವ್ರಿಗೆ ಇನ್ಕಮ್ ಅನ್ನೋದು ಬರುತ್ತೆ ಅವರಿಗೆ, ಅಷ್ಟೇ ಖರ್ಚು ಅನ್ನೋದಿದೆ ಅಂಡ್ ಫ್ಯಾಮಿಲಿ ಕಡೆ ಜವಾಬ್ದಾರಿ ಅನ್ನೋದು ಸಹ ಇದೆ ಆ ಪರ್ಸನ್ಗೆ. ಬಟ್ ಆ ಮಧ್ಯದಲ್ಲಿ ಈ ಈ ನಡುವೆ ನಿಮ್ ನೆನಪು ಅನ್ನೋದು ತುಂಬಾನೇ ಕಾಡ್ತಿದೆ ಅಂಡ್ ಗಿಲ್ಟಿ ಫೀಲ್ ಆಗ್ತಿದ್ದಾರೆ ಆ ಪರ್ಸನ್. ಅವರಿಗೆ ಅವರು ನಿಮ್ಮನ್ನ ಬಿಟ್ಟೋದಾಗ ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಚೆನ್ನಾಗೇ ಇತ್ತು, ಅಂಡ್ ನೆಕ್ಸ್ಟ್ ಹೋಗ್ತಾ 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 ಅಲ್ಲೂ ಡಿಸ್ಟರ್ಬ್ ಆಗೋದಕ್ಕೆ ಸ್ಟಾರ್ಟ್ ಆಯ್ತು. ಆ ಡಿಸ್ಟರ್ಬ್ ಆಗೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಆ ಪರ್ಸನ್ಗೆ ಅನ್ನಿಸ್ತಿತ್ತು, ನಿಮ್ ಜೊತೆಲಿ ಇದ್ದಾಗ್ಲೇ ಖುಷಿಯಾಗಿದ್ದೆ ನಾನು ಅನ್ನೋ ಥಾಟ್ಸು ಈಗ ಅವ್ರನ್ನ ತುಂಬಾನೇ ನಿದ್ದೆ ಕೆಡಿಸ್ತಿದೆ. ಸೊ ಈ ಥಾಟ್ಸ್, ಈ ನಿಮ್ ನೆನಪುಗಳಿಂದಾನೂ ಅಷ್ಟೇ ಅವ್ರು ಎಷ್ಟೋ ಕೆಲ್ಸಗಳನ್ನ ಮಾಡಕ್ ಆಗ್ತಿಲ್ಲ ಈಗ. ಅದು ಅವ್ರ ತಪ್ಪೆ, ಅದು ಅವ್ರು ಮಾಡ್ಕೊಂಡಿರೋ ಸಿಚುವೇಶನ್. ಈಗ ಇಲ್ಲಿ ನೀವು ಯಾರು ನೋಡ್ತಿದ್ದೀರಲ್ಲ ನನ್ನ ವ್ಯೂವರ್ಸ್, ತುಂಬಾ ಜನ ಸ್ಟ್ರಾಂಗ್ ಆಗಿದ್ದೀರಾ ಇಲ್ಲಿ. ಸೆಲ್ಫ್ ಮೋಟಿವೇಟ್ ಮಾಡ್ಕೊಂಡಿದ್ರಿಂದ ಆಲ್ರೆಡಿ ತುಂಬಾ ಜನ ಹೊರಗ್ ಬಂದಿದ್ದೀರಾ. ಅಂಡ್ ಆ ಪರ್ಸನ್ ಬರ್ತಾರೋ ಬಿಡ್ತಾರೋ ಅದು ನಿಮಗ್ ಬೇಕಾಗಿಲ್ಲ. ಬಟ್ ನಿಮ್ ಲೈಫಲ್ಲಿ ನೀವು ಖುಷಿಯಾಗಿರ್ಬೇಕು, ನಿಮಗ್ ಏನ್ ಬೇಕು ನೀವು ಪಡ್ಕೊಳ್ಬೇಕು. ಅಂಡ್ ನಿಮ್ ಲೈಫ್ ಕಡೆ ನೀವು ಕಾನ್ಸಂಟ್ರೇಟ್ ಮಾಡ್ಕೊಂಡು ನೀವಿದ್ದೀರಾ. ಒಂದ್ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಸಿ, ಎಲ್ಲೋ ಟ್ರಾವೆಲಿಂಗ್ ಅಲ್ಲಿ ಇದ್ದಾರೆ ಆ ಪರ್ಸನ್. ಅವರಿಗೂ ಸಾಕಾಗಿದೆ ಲೈಫಲ್ಲಿ, ಒಂದು ಕ್ಲಾರಿಟಿ ಇಲ್ಲ ಅವರಿಗೆ, ಕನ್ಫ್ಯೂಷನ್ಸ್ ಅನ್ನೋದು ಜಾಸ್ತಿ ಇದೆ. ಅಂಡ್ ಏನೋ ವಿಚಾರಕ್ಕೆ ವೇಟ್ ಮಾಡ್ಕೊಂಡು ಕೂತಿದ್ದಾರೆ. ಅವ್ರಿಗೆ ನಿಮ್ಮ ಹತ್ರ ರೀಸ್ಟಾರ್ಟ್ ಮಾಡಬೇಕು ಅಂತ ಅನ್ನೋ ಥಾಟ್ ಸಹ ತುಂಬಾ ಇದೆ, ತುಂಬಾನೇ ಇದೆ. ಬಟ್ ಸ್ಟಿಲ್ ಆಗ್ತಿಲ್ಲ. ಈ ಆಬ್ಸ್ಟಿಕಲ್ಸ್ ಅನ್ನೋದನ್ನ ಅವ್ರು ಎಂಡ್ ಮಾಡ್ಬೇಕು. ಒಂದು ಹೇಗೆ ಅಂತಂದ್ರೆ, ಒಂದು ನಿಮ್ಮ ಹತ್ರ ಬಂದು ರೀಚ್ ಆಗಿ ನಿಮ್ಮನ್ನ ಅಪ್ರೋಚ್ ಮಾಡಿ ಒಂದ್ ಸಾರಿನಾದ್ರೂ ಕೇಳಿ ನಿಮ್ ಜೊತೆಲಿ ಮುಂಚಿನ ರೀತಿ ಇದ್ದು ಈ ಆಬ್ಸ್ಟಿಕಲ್ಸ್ ನ ಎಂಡ್ ಮಾಡ್ಬೇಕು ಅನ್ನೋ ಒಂದು ಥಾಟ್ ಇದೆ. ಬಟ್ ಬಂದ್ರೆ ನೀವು ಒಪ್ಕೊಳ್ತೀರಾ ಇಲ್ವಾ, ನೀವೆಲ್ಲಿ ರಿಜೆಕ್ಟ್ ಮಾಡ್ತೀರಾ ಅನ್ನೋ ಒಂದು ಭಯ ಸಹ ಇದೆ ಆ ಪರ್ಸನ್ಗೆ. ಇಲ್ಲ ಅಟ್ಲೀಸ್ಟ್ ಅವ್ರ ಲೈಫ್ಗಾದ್ರೂ ಅವ್ರು ರಿಲೀಫ್ ಆಗ್ಬೇಕು, ಆ ರೀತಿ ಆದ್ರೂ ಈ ಆಬ್ಸ್ಟಿಕಲ್ಸ್ ನ ಎಂಡ್ ಮಾಡ್ಬೇಕು ಅನ್ನೋದು ಸಹ ಇದೆ. ಈವನ್ ಆ ಪರ್ಸನ್ ಸಹ ತುಂಬಾ ಸ್ಟ್ರಾಂಗ್ ಆಗೇ ಇದ್ದಾರೆ, ಬಟ್ ಸ್ಟಿಲ್ ಮಾಡಿರೋ ತಪ್ಪು ಅನ್ನೋದು ಅವರಿಗೆ ಅರಿವಾಗಿದೆ ಈಗ. ಅಂಡ್ ನಿಮ್ ಬಗ್ಗೆ ಅಂಡ್ ನಿಮ್ ಥಾಟ್ಸ್ ಅನ್ನೋದು ನಿಮ್ ಬಗ್ಗೆ ಅವ್ರು ಅದಕ್ಕೆ ಇಷ್ಟು ಥಿಂಕ್ ಮಾಡ್ತಿರೋದು, ಅಂಡ್ ಆ ಥಾಟ್ಸ್ ಅನ್ನೋದು ಅವ್ರನ್ನ ಡಿಸ್ಟರ್ಬ್ ಮಾಡ್ತಿರೋದು ಅದಕ್ಕೆ. ಸಡನ್ ರಿಯಲೈಸೇಷನ್ ಆ ಪರ್ಸನ್ಗೆ.
ವೇಟ್ ಮಾಡ್ತಾರೆ, ಅನ್ಕೊಳ್ತಾರೆ ಬರ್ಬೇಕು, ರೀಚ್ ಆಗ್ಬೇಕು ಅಂತ. ಬಟ್ ಸ್ಟಿಲ್ ಅಪ್ಪೋ ಇಲ್ಲಿ ಅವರು ತುಂಬಾ ಟ್ರಾವೆಲ್ ಮಾಡ್ತಾರೆ ಅಂತ ಕಾಣಿಸುತ್ತೆ. ಇಲ್ಲಿ ಅವರು ಎಲ್ಲಾದ್ರೂ ರೈಡ್ ಮಾಡೋದಾಗ್ಲಿ, ಬೈಕ್ ಆ ರೀತಿಲಿ ಟ್ರಾವೆಲ್ ಮಾಡುವಂತ ಪರ್ಸನ್ ಇರ್ಬೋದು. ಸೊ ಅವ್ರನ್ನ ಅವರು ಹೀಲ್ ಮಾಡ್ಕೊಳ್ಳೋದು ಹಾಗೇನೆ. ನೋಡಿ, ಇಲ್ಲಿ ಟ್ರಾವೆಲಿಂಗ್ ಕಾರ್ಡ್ ಬಂದಿದೆ, ಒಂದ್ ಪರ್ಸನ್ ಟ್ರಾವೆಲ್ ಮಾಡ್ತಿರೋ ಹಾಗೆ. ಬಟ್ ವೇಟಿಂಗ್, ಈ ಪರ್ಸನ್ ವೇಟ್ ಮಾಡ್ತಿದ್ದಾರೆ. ಬಟ್ ಅವರಿಗೆ ಒಂದು ಭಯ ಏನಿದೆ ಅಂತಂದ್ರೆ ಜಸ್ಟಿಸ್ ಆಗುತ್ತಾ ಇಲ್ವಾ ಅನ್ನೋ ಒಂದು ಭಯ ಅನ್ನೋದು ಅವ್ರಿಗೆ ಕಾಡ್ತಿದೆ. ಯೂನಿವರ್ಸ್ ಪ್ಲೀಸ್ ಕ್ಲಾರಿಫೈ ಮಾಡಿ. ಎಸ್, ನಿಮ್ ವಿಚಾರಕ್ಕೀಗ ಹಾರ್ಟ್ ಬ್ರೇಕ್ ಆಗಿದೆ. ನಿಮ್ ಥಾಟ್ಸ್ ಅನ್ನೋದು ಅವ್ರನ್ನ ಅಷ್ಟು ಡಿಸ್ಟರ್ಬ್ ಮಾಡ್ತಿದೆ. ಎಸ್, ಅವರಿಗೆ ಸಕ್ಸಸ್ ಮಾಡ್ಬೇಕು ಅನ್ನೋದು ಇದೆ. ಈಗ ಯಾರೆಲ್ಲ ಇನ್ನೂ ಸಿಂಗಲ್ ಇದ್ದಾರೆ, ನಿಮ್ಮನ್ನ ಬಿಟ್ಟು ಹೋಗಿ ಥರ್ಡ್ ಪಾರ್ಟಿಯಿಂದ ಬ್ರೇಕಪ್ ಆಗಿ ಸಿಂಗಲ್ ಇದ್ದಾರಲ್ಲ, ಅಂಥವ್ರಿಗೀಗ ನೀವೇ ಬೇಕಾಗಿದ್ದೀರಾ. ಅಥವಾ ಅವ್ರ ಫ್ಯಾಮಿಲಿ, ಯಾರು ಅವ್ರ ಫ್ಯಾಮಿಲಿನ ಇನ್ಫ್ಲೂಯೆನ್ಸ್ ಮಾಡಿ ನಿಮ್ಮನ್ನ ಬಿಟ್ಟೋಗಿದಾರಲ್ಲ, ಅವ್ರ ಫ್ಯಾಮಿಲಿ ಇನ್ಫ್ಲೂಯೆನ್ಸ್ ಮಾಡಿದ್ರು ಅಂತ, ಅಂಡ್ ಅಂತ ಪರ್ಸನ್ಗೂ ಅಷ್ಟೇ ನೀವೇ ಬೇಕಾಗಿದ್ದೀರಾ. ಈಗ ಮೋಸ ಮಾಡಿದೀನಿ ಅನ್ನೋ ಒಂದು ಗಿಲ್ಟ್ ಫೀಲ್ ಇದೆ, ನೀವು ಬಿಗಿನಿಂಗ್ ಮಾಡ್ಬೇಕು. ಇಲ್ಲಿ ಕೆಲವರಿಗೆ, ತುಂಬಾ ಜನಕ್ಕೆ ನಿಮ್ ಪರ್ಸನ್ಗೆ ನಿಮ್ ನೆನಪು ಕಾಡ್ತಿರೋದು ಅಲ್ಲ, ಅವರಿಗೆ ತುಂಬಾ ಥಾಟ್ಸ್ ಅನ್ನೋದು ಹೋಗಿದೆ ನಿಮ್ ಬಗ್ಗೆ. ಅಂದ್ರೆ ಅವ್ರ ಯೋಚನೆಯಲ್ಲಿ ಥಾಟ್ಸ್ ಬಂದಿರೋದು. ಸೊ ಸಡನ್ ಆಗಿ ಯಾವಾಗ ಬೇಕಾದ್ರೂ ಅವರು ಆಕ್ಷನ್ಸ್ ತಗೊಳ್ಬೋದು, ಅಥವಾ ಕಂಪ್ಲೀಟ್ ಆಗಿ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೂನು ನಿಮ್ಮನ್ನ ಹೆಂಗಾದ್ರೂ ಮಾಡಿ ಕಾಂಟ್ಯಾಕ್ಟ್ ಮಾಡೋ ಚಾನ್ಸಸ್ ತುಂಬಾ ಕಾಣ್ತಿದೆ ಇಲ್ಲಿ ನಿಮ್ ಪರ್ಸನ್. ಗೈಡೆನ್ಸ್ ನೋಡೋಣ. ಯೂನಿವರ್ಸ್ ಪ್ಲೀಸ್ ಓವರ್ ಆಲ್ ಈ ರೀಡಿಂಗ್ಗೆ ಏನ್ ಗೈಡೆನ್ಸ್ ಕೊಡ್ತೀರಾ ನನ್ನ ವ್ಯೂವರ್ಸ್? ಇಲ್ಲಿ ಕೆಲವರು ಈ ವ್ಯಕ್ತಿ ಬಗ್ಗೆನೇ ಥಿಂಕ್ ಮಾಡಿ ಮಾಡಿ ಹೆಲ್ತ್ನ ಅಪ್ಸೆಟ್ ಮಾಡ್ಕೊಂಡಿದ್ದೀರಾ ಅಲ್ವಾ? ಸೊ ಇಲ್ಲಿ ಗೈಡೆನ್ಸ್ ಏನ್ ಬಂದಿದೆ ಅಂತಂದ್ರೆ, ಸಾಕು ವೇಟ್ ಮಾಡಿದ್ದು. ಯಾರೆಲ್ಲ ಇನ್ನೂ ವೇಟ್ ಮಾಡ್ತಾನೆ ಇದ್ದೀರಲ್ಲ, ಸಾಕು ವೇಟ್ ಮಾಡಿದ್ದು. ನೀವು ಈ ಇಲ್ಲಿ ಸ್ಟಕ್ ಆಗಿದ್ದೀರಾ ನೀವು. ಇದರಿಂದ ನೀವು ಹೊರಗ್ ಬನ್ನಿ. ಅಂಡ್ ಬಂದವ್ರ ಆಕ್ಷನ್ಸ್ ತಗೊಂಡಾಗ ಬೇರೆ ಮಾತು. ನೀವು ಅವ್ರ ಅವ್ರು ನಿಮ್ ಕ್ಲಾರಿಟಿನೇ ಕೊಟ್ಟಿಲ್ಲ, ನಿಮ್ ಕಡೆ ಬರ್ಲೇ ಇಲ್ಲ ಅಂತಂದಾಗ ಎಷ್ಟು ವರ್ಷ ನೀವು ಕಾಯ್ಕೊಂಡೇ ಇರ್ತೀರಾ ನೀವು?
ನಿಮಗೆ ಅನ್ನಿಸ್ಬಿಟ್ಟಿದೆ ಆ ಪರ್ಸನ್ ತುಂಬಾ ಜೆನ್ಯೂನ್ ಇದ್ದಾರೆ ಅಂತ. ಓಕೆ, ಜೆನ್ಯೂನ್ ಇದ್ದಾರೆ, ಬಟ್ ಸ್ಟಿಲ್ ಅವರು ಥರ್ಡ್ ಪಾರ್ಟಿನ ಚೂಸ್ ಮಾಡ್ಕೊಂಡು ಹೋಗಿರೋದು ಪಾಸ್ಟ್ ಅಲ್ಲಿ ಕೆಲವರಿಗೆ, ಎಲ್ರಿಗೂ ಅಲ್ಲ. ಸೊ ಈ ಸ್ಟಕ್ ಸಿಚುವೇಶನ್ ಇಂದ ಹೊರಗ್ ಬನ್ನಿ. ಅಂಡ್ ನೀವು ಅವರಿಗೆ ವೆಯ್ಟ್ ಮಾಡ್ಕೊಂಡು ಕುತ್ಕೊಳ್ಬೇಡಿ. ಆದಷ್ಟು ಬೇಗ ಎಲ್ಲ ಸರಿ ಹೋಗುತ್ತೆ. ಅಂಡ್ ನಿಮ್ ಲೈಫಲ್ಲಿ ನೀವು ಮೂವ್ ಆನ್ ಆಗೋದಕ್ಕೆ ಸ್ಟಾರ್ಟ್ ಮಾಡಿ. ಅಂಡ್ ನಿಮಗೆ ಏನ್ ಬೇಕು ಅಂಡ್ ಆ ಪರ್ಸನ್ನ ಮನ್ಸಿಂದ ಡಿಟ್ಯಾಚ್ ಮಾಡಿ. ನಾನು ಇದನ್ನ ತುಂಬಾ ನಾನು ಹೇಳ್ತಾನೆ ಇರ್ತೀನಿ, ಯಾರು ಅಟ್ರಾಕ್ಟ್ ಮಾ ಆಗ್ಬೇಡಿ ಅಂಡ್ ಅಟ್ಯಾಚ್ಮೆಂಟ್ ಇಟ್ಕೊಳ್ಬೇಡಿ ಆ ಪರ್ಸನ್ಗೆ. ಪ್ರೀತಿ ಅನ್ನೋದು ಇರ್ಬೇಕು, ಬಟ್ ತೀರಾ ಪ್ರೀತಿ ಅಲ್ಲ ಅಂಡ್ ತುಂಬಾ ಅಟ್ಯಾಚ್ಮೆಂಟ್ ಅಲ್ಲ. ಡಿಟ್ಯಾಚ್ ಇದ್ದೂನು ನೀವು ನಿಮ್ ಲೈಫ್ ಕಡೆ ಕಾನ್ಸಂಟ್ರೇಟ್ ಮಾಡ್ಕೊಳ್ತಾನೂ ನೀವು ಪ್ರೀತಿ ಅನ್ನೋದನ್ನ ಮಾಡ್ಬೇಕು. ಆಗ ನಿಮಗ್ ನೀವು ವ್ಯಾಲ್ಯೂ ಕೊಟ್ಕೊಂಡಂಗೂ ಇರುತ್ತೆ ಅಂಡ್ ಕಂಪ್ಲೀಟ್ ಆಗಿ ನಿಮ್ಮನ್ನ ಆ ಪರ್ಸನ್ಗೆ ಸರೆಂಡರ್ ಮಾಡ್ದಂಗೂ ಇರೋದಿಲ್ಲ. ಆಗ ನಿಮ್ಗೆ ಕಷ್ಟ ಅನ್ಸೋದಿಲ್ಲ ಅಲ್ವಾ? ಈ ಈಗ ಯಾರ್ ಪರ್ಮನೆಂಟ್ ಅಂತ ಹೇಳಕ್ ಆಗ್ತಿಲ್ಲ, ಆ ರೀತಿ ಆಗ್ಬಿಟ್ಟಿದೆ ಈಗ. ಸೊ ಆದಷ್ಟು ಬೇಗ ಇದರಿಂದ ಹೊರಗ್ ಬರೋದಕ್ಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅಂಡ್ ಇವತ್ತಿನ ರೀಡಿಂಗ್ ಇಷ್ಟೇ ಗೈಸ್, ಓಕೆನಾ? ಯಾರೆಲ್ಲ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಂಡ್ ಇದು ಜನರಲ್ ರೀಡಿಂಗ್, ಯಾರಿಗೆಲ್ಲ ರೆಸೊನೇಟ್ ಆಗಿದ್ರೆ ಅವ್ರು ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಅಂಡ್ ಡೀಪ್ ಪರ್ಸನಲ್ ರೀಡಿಂಗ್ಸ್ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಅಥವಾ ಕಾಲ್ ಆದ್ರೂ ಮಾಡಿ ಬುಕ್ ಮಾಡ್ಕೊಳ್ಬೋದು. Bye guys.